ಹಾಯ್, ಹಲೋ, ನಮಸ್ಕಾರ. ashajingu volgಗೆ welcome. ಇವತ್ತಿನ ರೆಸಿಪಿ ಬಂದು ಈರುಳ್ಳಿ ಪಕೋಡ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಫಸ್ಟ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಜೀರಿಗೆ, ಅಕ್ಕಿ ಹಿಟ್ಟು, ಖಾರದ ಪುಡಿ, ಕರ್ಬೇವಿನ ಸೊಪ್ಪು, ಕಡಲೆ ಹಿಟ್ಟು, ಜಜ್ಜಿರೋ ಅಂತಹ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಓಂಕಾಳು, ಹೇಗೆ ಒಂದು ಸ್ವಲ್ಪ ಎಣ್ಣೆ. ಹಾಗೆ ಒಂದು ಪಾತ್ರೆಗೆ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಬಿಡಿ ಬಿಡಿಯಾಗಿ ಆಗೋ ತನಕನೂ ಸ್ವಲ್ಪ ಕೈಯಲ್ಲಿ ನಾನು ಮಾಡ್ತಿರೋವಾಗ ಮಾಡ್ಕೊಳ್ಳಿ. ತುಂಬ ಬಿಡಿ ಬಿಡಿಯಾಗಿ ಆಗಬೇಕು. ಹಾಗಿದ್ರೆ ಪಕೋಡ ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗೋಕ್ಕೆ ಚೆನ್ನಾಗಿರತ್ತೆ. ನೀಟಾಗಿ ನುಣ್ಚ್ಕೊಳ್ಬೇಕು. ಅದು ಸಿಂಗಲ್ ಸಿಂಗಲ್ ಆಗೋ ಥರ ನುಳ್ಚ್ಕೋಬೇಕು ಚೆನ್ನಾಗಿ. ನುಳ್ಚ್ಕೊಂಡಿದ ನಂತರ ಒಂದು ದೊಡ್ಡ ದೊಡ್ಡ ಹೆಂಡೆ ಎಲ್ಲ ಇರುತ್ತಲ್ಲ, ಅದು ನೀಟಾಗಿ ನುಳ್ಚ್ಕೋಬೇಕು. ನೀಟಾಗಿ ನುಳ್ಚ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ನುಳ್ಚ್ಕೊತೀವೋ ಅಷ್ಟು ಚೆನ್ನಾಗಿ ಪಕೋಡ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬಿಡಿ ಬಿಡಿಯಾಗಿದ್ದರೆ ತಿನ್ನೋಕ್ಕೂ ಸಹ ಚೆನ್ನಾಗಿರುತ್ತೆ. ಮೊದಲನೇದಾಗಿ ನಾನು ಎಣ್ಣೆ ಕಾಯೋಕ್ಕಿಡ್ತೀನಿ. ಎಣ್ಣೆ ಕಾಯೋಕ್ಕಿಟ್ಟಿದ ನಂತರ ಈರುಳ್ಳಿಗೆ ಸ್ವಲ್ಪ ಜೀರಿಗೆನ ಹಾಕ್ಕೊತೀನಿ. ಜೀರಿಗೆ ಹಾಕ್ಕೊಂಡು ಹಾಗೆ ಅಚ್ಕಾರದ ಪುಡಿನ ಹಾಕ್ಕೊತೀನಿ. ಅಚ್ಕಾರದ ಪುಡಿ ಹಾಕ್ಕೊಂಡು ಹಾಗೆ ನಾನು ಇಲ್ಲಿ ನೋಡಿ ಜಜ್ಜಿಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿ ಕೂಡ ಹಾಕ್ಕೊತೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಹಾಗೆ ಕರ್ಬೇವಿನ ಸೊಪ್ಪು ಸಹ ಹಾಕ್ಕೊತೀನಿ. ಆಮೇಲೆ ಓಂಕಾಳನ್ನು ನುಲ್ಚ್ಬಿಟ್ಟು ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ ಟೇಸ್ಟು. ಬಾಯಿ ಬಾಯಿಗೆ ಸಿಗೋ ಥರ ಸಖತ್ತಾಗಿರತ್ತೆ ಟೇಸ್ಟು. ಜೀರಿಗೆ ಅದನ್ನು ಆ್ಯಡ್ ಮಾಡಿಕೊಂಡ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ನನಗೆ ಇಲ್ಲಿ ನಂಗೆ ಎಷ್ಟು ಬೇಕೋ ಅಷ್ಟು ನಾನು ಹಾಕ್ಕೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಇಷ್ಟೇ ಹಾಕಬೇಕು ಅಂತ ಏನಿಲ್ಲ. ಆಮೇಲೆ 2-3 ಸ್ಪೂನಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು 3 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ ಅದನ್ನು ಚೆನ್ನಾಗೆ ಮಿಕ್ಸಪ್ ಮಾಡಿ ಒಂದಕ್ಕೊಂದು ಬೆರಿಬೇಕು, ಎಲ್ಲ ಮಿಕ್ಸ್ ಆಗಬೇಕು. ಹಾಕಿರೋ ಅಂಥ ಎಲ್ಲನೂ ಕೂಡ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆಗಿದ ನಂತರ ಅದಕ್ಕೆ ನಾವು ಕಡಲೆ ಹಿಟ್ಟನ್ನ ಆ್ಯಡ್ ಮಾಡ್ತಾ ಹೋಗಬೇಕು. ನೋಡಿ, ಒಂದೊಂದು ಹೆಂಡೆ ಹಂಗೆ ಇದೆ. ಸೊ ಅದನ್ನೆಲ್ಲ ನಾವು ನೀಟಾಗಿ ನೋಡ್ಕೊಂಡು ಆ್ಯಡ್ ಮಾಡ್ಕೊಬೇಕು, ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪನೇ ಕಡಲೆ ಹಿಟ್ಟು ಹಾಕ್ಕೊಬೇಕು. ಅಷ್ಟು ಒಂದೇ ಸಲ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ, ಒಂದಕ್ಕೊಂದು ಒಂದಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇರೋ ಅಷ್ಟು ಹಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಬೇಕು. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಗಂಟೆಲ್ಲ ಇರತ್ತೆ, ಆ ಗಂಟೆಲ್ಲ ಇರಬಾರ್ದು, ಚೆನ್ನಾಗಿ ಬರಲ್ಲ. ಅಕ್ಕಿ ಹಿಟ್ಟನ್ನ ಮಿಸ್ ಮಾಡ್ಕೊಂಬಿಡ್ರಿ, ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ರಿ, ಅದು ಗರಿ ಗರಿಯಾಗಿ ಬರೋಕ್ಕೆ ಸಹಾಯ ಮಾಡುತ್ತೆ. ನೀಟಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ. ನಾನಿಲ್ಲಿ ಮತ್ತೆ ಮತ್ತೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ನಂಗೆ ಹಿಟ್ಟು ಇನ್ನೂ ಸಹ ಬೇಕು. ನಾನು ಕರೆಕ್ಟಾಗಿ ತೊಗೊಂಡಿದ್ದೀನಿ, ಆದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಪ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೋಡಿ, ಈಗ ನೀರನ್ನ ಹಾಕ್ಕೊಂಡು ಮಿಕ್ಸಪ್ ಮಾಡ್ಕೊಳ್ಳಿ. ನಾನು ಚೂರು ಚೂರೇ ನೀರು ಹಾಕ್ಕೊಂಡು ಮಿಕ್ಸಪ್ ಮಾಡ್ಕೊತಾ ಇದ್ದೀನಿ. ನೀರು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚೂರು ಚೂರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಿಟ್ಟು ಬೇಕು ನನಗೆ, ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕು, ಯಾಕಂದರೆ ಸ್ವಲ್ಪ ತೆಳುವಾಗ್ತಾ ಇರೋ ಥರ ಆಗ್ತಾಯಿದೆ. ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದ ಗೊತ್ತಾಗತ್ತಲ್ವ, ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನ ಹಾಕೊಬೋದು, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ನನಗೊಂಚೂರು ಉಪ್ಪು ಬೇಕು, ಉಪ್ಪು ಸ್ವಲ್ಪ ಕಡಿಮೆ ಆಗುತ್ತೆ ಅನಿಸ್ತಿದೆ, ಅದಕ್ಕೆ ಸೊ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ ಇಲ್ಲಿ. ನಿಮಗೂ ಬೇಕು ಅಂದರೆ ನೋಡಿಬಿಟ್ಟು ಹಾಕ್ಕೊಳ್ಳಿ, ಅದೆಲ್ಲ ಗೊತ್ತಾಗತ್ತಲ್ವ, ಸೊ ಹಾಗಾಗಿ ಹಾಕ್ಕೋತಾ ಇದ್ದೀನಿ. ಆಮೇಲೆ ನನಗೆ ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕು, ನಾನು ಹಾಕ್ಕೊತಾ ಇದ್ದೀನಿ ಇಲ್ಲಿ. ನಿಮಗೂ ಬೇಕಿದ್ದರೆ ಸಹ ಹಾಕ್ಕೊಬೋದು ಹಿಟ್ಟು. ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಳೋಬೇಕಿದ್ರೆ ವ್ಯತ್ಯಾಸ ಏನಾದ್ರು ಬಂದರೆ ಏನು ಕಡಿಮೆ ಆಗಿರುತ್ತೋ ಅದು ನಾವು ಹಾಕ್ಕೊಬೋದು, ಏನು ಪ್ರಾಬ್ಲಮ್ ಇಲ್ಲ. ಅಂದರೆ ನೀಟಾಗಿ ಮಿಕ್ಸಪ್ ಮಾಡಬೇಕು. ನೋಡಿ, ನಾನು ಅಷ್ಟು ಹಿಟ್ಟನ್ನು ಸಹ ನಾನು ಹಾಕ್ಕೊಂಡಿದ್ದೀನಿ. ನಾನು ಕರೆಕ್ಟಾಗಿ ತೊಗೊಂಡಿದ್ದೆ ಹಿಟ್ಟು, ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸಪ್ ಮಾಡ್ಕೊತಾ ಇದ್ದೀನಿ ನಾನು. ನೀವು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು.
ಅದಕ್ಕೆ ಕಾದಿರೋ ಅಂತಹ ಎಣ್ಣೆ ಹಾಕ್ತಾಯಿದ್ದೀನಿ, 2 ಸ್ಪೂನಷ್ಟು. ತುಂಬ ಗರಿಗರಿಯಾಗಿ ಬರುತ್ತೆ. ಕಾದಿರೋ ಅಂಥ ಎಣ್ಣೆನೇ ಹಾಕ್ಕೊಬೇಕು. ಪಕೋಡ ಮಾಡೋಕ್ಕೆ ಸೀಕ್ರೆಟ್ ಅಂದರೆ ಕಾದಿರೋ ಎಣ್ಣೆನೇ. ಅದನ್ನು ಹಾಕ್ಕೊಂಡ್ರೇ ಚೆನ್ನಾಗಿ ಬರೋದು, ಗರ್ಗರಿಯಾಗಿ ಬರೋದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಅದಕ್ಕೇ ನಾನು ಮೊದಲೇ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ. ಸೊ ನಾನೆಲ್ಲ ಮಿಕ್ಸಪ್ ಮಾಡೋ ಅಷ್ಟರಲ್ಲಿ ಎಣ್ಣೆ ಕಾದಿತ್ತು. ಅದೇ ಎಣ್ಣೆನೇ ನಾನು ಆ್ಯಡ್ ಮಾಡ್ಕೊಂಡಿರೋದಿಲ್ಲಿ. ನೀವು ಕೂಡ ಹೀಗೆ ಮಾಡಿ, ಕಾದಿರೋ ಅಂಥ ಎಣ್ಣೆನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ನೀವು ಕೂಡ ಹೀಗೆ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಈ ಹದಕ್ಕೆ ಬರಬೇಕು. ನೋಡಿ, ನಾನೆಲ್ಲ ಕರೆಕ್ಟಾಗಿ ಅದೆಲ್ಲ ಕರೆಕ್ಟಾಗಿದೆ. ನೋಡಿ ಇಲ್ಲಿ ಇವಾಗ ನಿಮ್ಗೆ ಯಾವ ಥರ ಬೇಕೋ ಆ ಥರನ ಹಾಕ್ಕೊಳ್ಳಿ.
ನೋಡಿ, ಈ ಥರ
ನೋಡಿರಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಸೊ ನಮ್ಗೆ ಯಾವ ರೀತಿ ಬೇಕೋ ಇದಕ್ಕೆ ಅದೇ ಥರದ ಆಕಾರ ನೀಡಬೇಕನ್ನೋದೇನಿಲ್ಲ.
ನಮ್ಗೆ ಹೆಂಗೆ ಬೇಕೋ
ನಮ್ಗೆ ಯಾವ ಥರ ಬೇಕೋ ಆ ಥರ ನಾವು ಹಾಕ್ಕೊಬೋದು, ಆರಾಮ್ಸೆಯಾಗಿ ಮಾಡ್ಕೊಬೋದು.
ನಮ್ಗೆ ಹೆಂಗೆ ಬರುತ್ತೋ ಆ ಥರ ಬಿಡ್ಕೊಬೇಕು.
ನಮ್ಗೆ ಯಾವ ರೀತಿ ಬೇಕೋ ಆ ಥರ ಹಾಕೊಂಡು ಬಿಡಿ ಬಿಡಿಯಾಗಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು, ಚೆನ್ನಾಗಿ ರೋಸ್ಟಾಗಿರುತ್ತೆ.
ನಮ್ಗೆ ಹೆಂಗೆ ಬರುತ್ತೋ ಆ ಥರ ಹಾಕ್ಕೊಳ್ಳಿ.
ನನಗಂತೂ ಫುಲ್ ರೋಸ್ಟಾಗೇ ಇರಬೇಕು, ಹಾಗೆ ನಂಗೆ ತಿನ್ನೋಕ್ಕಿಷ್ಟ. ನಿಮಗೆ ಮೀಡಿಯಮ್ ಬೇಕು ಅಂದರೆ ಮೀಡಿಯಮ್ಮಾಗೂ ಮಾಡ್ಕೊಬೋದು ನೀವು. ನನಗೆ ತುಂಬ ರೋಸ್ಟಾಗಿರಬೇಕು.
ತಕ್ಕೋ ಜಾಲ್ರಿ.
ಸೊ ನೋಡಿ, ಕಾದಿರೋ ಅಂಥ ಎಣ್ಣೆಗೆ ನನಗೆ ಹೇಗೆ ಬರುತ್ತೋ ಹಾಗೆ ಹಾಕ್ಕೊಂಡಿದ್ದೀನಿ.
ಬಿಡು.
ಅದರಲ್ಲಿ ಒಂದು ಜಾಲರಿ ತೊಗೊಂಬಿಟ್ಟು ಈ ಥರ ನೋಡ್ಕೊಳ್ರಿ. ತುಂಬ ಸೀಸಕ್ಕೆ ಹೋಗ್ಬೇಡ್ರಿ, ಆಮೇಲೆ ಸೀದ್ಬಿಟ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ವೇಸ್ಟ್ ಆಗುತ್ತೆ. ನೋಡಿಕೊಂಡು ಮಾಡ್ಕೋಬೇಕು. ಹಾಗೆ ಎಲ್ಲ ತಿರುಗ್ಕೊಂಡು ತಿರುಗ್ಕೊಂಡು ನೋಡ್ಕೊಬೇಕು ಹುಷಾರಾಗಿ. ಸೀದ್ಬಿಟ್ರೆ ತಿನ್ನೋಕೆ ಚೆನ್ನಾಗಿರಲ್ಲ. ಸೊ ನೋಡಿ, ಈ ರೀತಿ ಬಂದಿದೆ. ಈ ರೀತಿಯಾಗಿದ್ದರೆ ಸಾಕು, ತುಂಬ ಚೆನ್ನಾಗಿರತ್ತೆ ಟೇಸ್ಟು. ನಮ್ಮನೇಲಂತೂ ಈಗ ಆಗ್ತಾಯಿದ್ರೆ ಖಾಲಿ ಆಗ್ತಾ ಇರುತ್ತೆ. ನಾನು ಮಾಡೋ ಅಡುಗೆ ಅಷ್ಟು ಚೆನ್ನಾಗಿರತ್ತೆ ಅಂತ ಹೇಳ್ತಾ ಇರ್ತಾರೆ ನಮ್ಮ ಮನೇಲಿ. ಸೊ ಈಗ ಮಾಡ್ತಾಯಿದ್ರೆ ಹಾಗೆ ಖಾಲಿ ಆಗ್ತಾ ಇರತ್ತೆ, ಯಾವುದೂ ಕೂಡ ಉಳಿಯಲ್ಲ.
ನಾನು ಮಿಕ್ಕಿದ್ದೆಲ್ಲನೂ ಕೂಡ ಬಿಡ್ಕೊತಾ ಇದ್ದೀನಿ.
ಓಡಾಡ್ಕೊತಾನೆ ತಿಂದ್ಬಿಟ್ಟು ಖಾಲಿ ಮಾಡಿಬಿಡ್ತೀವಿ ನಾವು.
ಸೊ ಮತ್ತೆ ಇನ್ನೊಂದು ಸಲ ನಾನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಹಾಕ್ಕೊತಾ ಇದ್ದೀನಿ ಅಂತ. ನೀವು ಕೂಡ ಇದೇ ರೀತಿ ಹಾಕ್ಕೊಳ್ರಿ, ಚೆನ್ನಾಗಿರತ್ತೆ. ಅದಕ್ಕೆ ನಾವು ಯಾವ ಥರ ಬೇಕಿದ್ರೂ ಹಾಕೊಬೋದು. ಸೊ ನಾನು ಈಗ ಬಂದಂಗೆ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಇನ್ನೂ ರೌಂಡ್ ಶೇಪ್ ಏನಾದ್ರು ಬರಬೇಕು ಅಂದರೆ ನೀವು ಅದರೆಲ್ಲ ಮಾಡ್ಕೊತೀರಾ ಅಂದರೆ ಮಾಡ್ಕೊಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ನೋಡಿ, ನಾನು ಎರಡು ಸಲನೂ ಹಾಕ್ಬಿಟ್ಟು ತೆಗ್ದು ಒಂದು ಹಾಟ್ ಬಾಕ್ಸಿಗೆ ಪೇಪರ್ನ ಹಾಕ್ಬಿಟ್ಟು ಇಟ್ಕೊಂಡಿದ್ದೀನಿ ಇಲ್ಲಿ. ನೋಡ್ಬೋದು ಫ್ರೆಂಡ್, ಇಲ್ಲಿ ತುಂಬ ಗರಿ ಗರಿಯಾಗಿ ಬಂದಿದೆ. ನೋಡ್ತಾ ಇದ್ದೀರಲ್ಲ, ತುಂಬ ಗರಿ ಗರಿಯಾಗಿ ಬಂದಿದೆ. ಸೊ ನಾನು ಹೇಳಿದ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರತ್ತೆ ನೋಡಿ. ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ತಮ್ಮ ಅಂತೂ ತಿಂತಿದ್ದಾಗಲೇ ಹೇಳಿಬಿಟ್ಟ ತುಂಬ ಸಖತ್ತಾಗಿದೆ ಅಂತ.
ಓಕೆ ಆಲ್, ಮತ್ತೆ ಸಿಗುವ ಮುಂದಿನ ವ್ಲಾಗಲ್ಲಿ. Thank you so much, love you all.